ನಮಸ್ತೆ ಫ್ರೆಂಡ್ಸ್, welcome to Bhavaloka. ಇವತ್ತು ನಾನು ಬೂದು ಕುಂಬಳಕಾಯಿಯ ಮಜ್ಜಿಗೆ ಹುಳಿಯನ್ನು ಹೇಗೆ ಮಾಡೋದು ಅಂತ ಹೇಳ್ತೇನೆ. ಇದು ನಮ್ಮ ಹವ್ಯಕರ ಸ್ಟೈಲ್ ಅಥವಾ ಪುತ್ತೂರು, ಮಂಗಳೂರು, ಕಾಸರಗೋಡು ಭಾಗದ ಬ್ರಾಹ್ಮಣರ ಮನೆಯಲ್ಲಿ ಹೇಗೆ ಮಜ್ಜಿಗೆ ಹುಳಿಯನ್ನು ಮಾಡ್ತೇವೆ ಅದೇ ಸ್ಟೈಲ್ ಮಾಡ್ತಾ ಇದ್ದೇನೆ. ಅದಕ್ಕೆ ನಾನು ಒಂದು ಕುಂಬಳಕಾಯಿ ತಗೊಳ್ತಾ ಇದ್ದೇನೆ. ಆ ಕುಂಬಳಕಾಯಿಯನ್ನು ನಡುಭಾಗದಲ್ಲಿ ಫಸ್ಟ್ ಕಟ್ ಮಾಡಬೇಕು.
ಆಗ ನಮಗೆ ಎರಡು ಭಾಗಗಳು ಸಿಗ್ತದೆ. ಇದನ್ನು ಮತ್ತೆ ಕಟ್ ಮಾಡಬೇಕು. ಈ ಥರ ಕಟ್ ಮಾಡಿದ್ರೆ, ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ಥರ ಕಟ್ ಮಾಡಿದ್ರೆ ಸುಲಭ ಆಗುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅಥವಾ ನೀವು ಮೆಟ್ಟು ಕತ್ತಿ ಇದ್ದರೆ ಅದನ್ನು ಈಸಿಯಾಗಿ ಕಟ್ ಮಾಡ್ಬೋದು. ಹೀಗೆ ಮಾಡಿದ ಮೇಲೆ ಇನ್ನು ಮತ್ತೆ ಅದನ್ನು ಭಾಗಗಳನ್ನಾಗಿ ಮಾಡಿ ಅದರ ತೊಟ್ಟನ್ನು ಫಸ್ಟು ತೆಗಿಬೇಕು. ಈಗ ನೋಡಿ, ತೊಟ್ಟು ತೆಗಿತೇನೆ ನಾನು. ಅದಾದಮೇಲೆ ಅದರ ತಿರುಳಿನ ಭಾಗವನ್ನು ತೆಗಿಬೇಕು. ತಿರುಳು ತೆಗಿಲಿಕ್ಕೆ ಫಸ್ಟ್ ಇನ್ನೊಂದು ಹೋಳಾಗಿ ಮಾಡಬೇಕು. ಈ ಥರ ತಿರುಳು ತೆಗೆದ ಮೇಲೆ ಅದರ ಸಿಪ್ಪೆಯನ್ನು ತೆಗಿಬೇಕು. ಈ ಸಿಪ್ಪೆಯನ್ನು ನೀವು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬೇಡಿ. ಇದರಿಂದ ಪಲ್ಯ ಮಾಡ್ಬೋದು. ನಾನು ಈಗಾಗಲೇ ಇದರ ವೀಡಿಯೋನ ಹಾಕಿದ್ದೇನೆ, ಹೇಗೆ ಇದರ ಪಲ್ಯವನ್ನು ಮಾಡೋದು ಅಂತ. ಅಥವಾ ಇದರ ಚಟ್ನಿಯನ್ನು ಕೂಡ ಮಾಡ್ಬೋದು. ಇನ್ನೊಂದು ಸತಿ ವೀಡಿಯೋ ಮಾಡ್ತೇನೆ. ಈ ಥರ ಸಿಪ್ಪೆಯನ್ನು ತಿರುಳನ್ನು ತೆಗೆದ ಮೇಲೆ ನಮಗೆ
ಹುಳಿಗೆ ಯೋಗ್ಯವಾದಂತಹ ಕುಂಬಳಕಾಯಿಯ ಪೀಸು ಸಿಗ್ತದೆ. ಅದನ್ನು ಈ ಥರ ನೋಡಿ, ಈಗ ನಾನು ತೋರಿಸ್ತಾ ಇದ್ದೇನಲ್ವ ಸಿಪ್ಪೆಯನ್ನು ಇಷ್ಟು ದಪ್ಪಕ್ಕೆ ತೆಗೆದ್ರೆ ಇದನ್ನು ನಾವು ಪಲ್ಯಕ್ಕೆ ಯೂಸ್ ಮಾಡಲಿಕ್ಕಾಗತ್ತೆ. ಸೊ ಬರೀ ತೆಳ್ಳಗೆ ತೆಗಿಬೇಡಿ, ಯಾಕಂದರೆ ಪಲ್ಯ ಮಾಡಲಿಕ್ಕೆ ಆಗೋದಿಲ್ಲ. ಈ ತಿರುಳನ್ನು ಕೂಡ ನೀವು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬೇಡಿ. ಯಾಕಂದರೆ ಈ ತಿರುಳನ್ನು ನಾನೀಗ ಎತ್ತಿಟ್ಕೊಳ್ತಾ ಇದ್ದೇನೆ. ಯಾಕಂದರೆ ಅದರಿಂದ ನಮಗೆ ದೋಸೆ ಮಾಡಲಿಕ್ಕಾಗತ್ತೆ. ಬರೀ ತಿರುಳಿಂದ ದೋಸೆ ಮಾಡ್ಬೋದು, ಈ ಸಿಪ್ಪೆಯಿಂದ ಪಲ್ಯ ಮಾಡ್ಬೋದು ಅಥವಾ ಚಟ್ನಿ ಮಾಡ್ಬೋದು. ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬೇಡಿ. ಈಗ ನನಗೆ ಒಂದು ಕುಂಬಳಕಾಯಿಂದ ಇದಿಷ್ಟು ಹೋಳು ಸಿಕ್ತು, ಇಷ್ಟು ಬೀಜ ಸಿಕ್ತು ಅಥವಾ ತಿರುಳು ಸಿಕ್ತು. ಇದನ್ನೆಲ್ಲವನ್ನು ನಾವು ಯೂಸ್ ಮಾಡಿಕೊಳ್ಬೋದು. ಇದನ್ನು ನಾನೀಗ ಸ್ಟೋರ್ ಮಾಡಿಕೊಳ್ತೇನೆ. ಇದನ್ನು ಫ್ರಿಜ್ಜಲ್ಲಿ ಕೂಡ ಇಡ್ಬೋದು. ಮತ್ತು ದೋಸೆ ಮಾಡಬೇಕಾದ್ರೆ ಫ್ರಿಜ್ಜನ್ನು ತೆಗೆದು ಅಕ್ಕಿ ಜೊತೆ ಅರ್ದು ದೋಸೆ ಮಾಡ್ಬೋದು. ಈ ವಿಡಿಯೋ ನಾನು ಕೂಡ ಆಲ್ರೆಡಿ ಹಾಕಿದ್ದೇನೆ, ನನಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಇದನ್ನು ನೋಡಿ ನೀವು ಕೂಡ ಟ್ರೈ ಮಾಡಿ. ತುಂಬ ಸಾಫ್ಟ್ ಆದ ಟೇಸ್ಟಿ ಆದಂತಹ ದೋಸೆ ನಿಮಗೆ ಈ ತಿರುಳಿಂದ ಮಾಡ್ಬೋದು. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಕುಂಬಳಕಾಯಿಯ ಎಲ್ಲ ಪಾರ್ಟ್ ಕೂಡ ಆರೋಗ್ಯಕ್ಕೆ ಬಹಳ ಉತ್ತಮವಾದಂತಹ ಒಂದು ಅಂಶವನ್ನು ಹೊಂದಿರುವಂತಹ ತರಕಾರಿ ಇದು. ಇನ್ನು ಇದನ್ನು ಮತ್ತೆ ಕಟ್ ಕಟ್ ಮಾಡಿ ನಾವು ಹೋಳುಗಳನ್ನಾಗಿ ಮಾಡಬೇಕು. ಯಾಕೆ ನಾವು ಅದನ್ನು ಫಸ್ಟು ಬೇಯಿಸಬೇಕು. ಬೇಯಿಸೋದು ತುಂಬ ಈಸಿ, ಬೇಗ ಬೇಯುತ್ತೆ ಈ ತರಕಾರಿ. ಇದು ತುಂಬ ನೀರಿನ ಅಂಶ ಇರುವಂಥ ತರಕಾರಿ. ಸೊ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಅಥವಾ ಒಂದು ವರ್ಷ ಸಣ್ಣ ಮಗುವಿಗೆ ಇದನ್ನು ಜಸ್ಟ್ ಬೇಯಿಸಿ ಕೊಟ್ಟರೆ ಆರೋಗ್ಯಕ್ಕೆ ಮೋಷನ್ ಆಗಲಿಕ್ಕೆಲ್ಲ ತುಂಬ ಒಳ್ಳೆಯದು. ಯಾರಿಗೆ ಮೋಷನ್ ಟೈಟ್ ಆಗ್ತಿದೆ, ಈಗ ಏಜ್ ಆದವ್ರಿಗಾದರೂ ಈ ತರಕಾರಿಯ ಮಜ್ಜಿಗೆ ಹುಳಿಯನ್ನು ಮಾಡೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ನೋಡಿ, ಇವಾಗ ನನಗೆ ಒಂದು ಪಾತ್ರೆ ಫುಲ್ ತರಕಾರಿ ಸಿಕ್ತು. ಇದನ್ನು ಈಗ ಬೇಯಿಸುವ. ಬೇಯಿಸಲಿಕ್ಕೆ ನೋಡಿ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಎಷ್ಟು ಮುಳುಗಲಿಕ್ಕೆ ಬೇಕು ಅಷ್ಟು ನೀರು ಹಾಕಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಒಂದ್ಸಲ ಚೆನ್ನಾಗಿ ತಿರುವಿ ಮಿಕ್ಸ್ ಮಾಡಿ ಮತ್ತೆ ಇದನ್ನು ಮುಚ್ಚಿಟ್ಟು ಬೇಯಿಸುವ. 10ರಿಂದ 15 ನಿಮಿಷದಲ್ಲಿ ಇದು ಬೇಯ್ತದೆ. ಮತ್ತೊಂದು ಸತಿ ಇದನ್ನು ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿಟ್ಟು ಬೇಯಿಸಬೇಕು. ಬೇಯುವ ಹೊತ್ತಲ್ಲಿ ನೀವು ಮಜ್ಜಿಗೆ ಹುಳಿಗೆ ಬೇಕಾದಂತಹ ತೆಂಗಿನಕಾಯಿಯ ಅರಪ್ಪು ಅಂತ ಹೇಳ್ತೇವೆ, ಇದನ್ನು ಮಾಡ್ಬೋದು. ಸ್ವಲ್ಪ ಒಂದು ಅರ್ಧ ಭಾಗದಷ್ಟು ತೆಂಗಿನಕಾಯಿ, ಸ್ವಲ್ಪ ನೀರು ಎಷ್ಟು ಅರಿಲಿಬೇಕು ಅಷ್ಟು ಹಾಕಿ ಸ್ವಲ್ಪ ನೀರು ಎತ್ತಿಟ್ಕೊಳ್ಳಿ. ಆವಾಗವಾಗ ಸೇರಿಸಿ ನುಣ್ಣಗೆ ರುಬ್ಬಬೇಕು. ಅದಾದಮೇಲೆ ಮುಕ್ಕಾಲಂಶ ಬೆಂದ ನಂತರ ಸ್ಟವನ್ನು ಆಫ್ ಮಾಡಿ ಹಾಗೆ ಇಡಿ. ನೋಡಿ, ಇದು ಈಗ ನಾನು ಅದಾಗೆ ಬೆಂದದ್ದು. ನೆಕ್ಸ್ಟ್ ಈ ನಾವು ಏನು ಅರ್ಧ ಇಟ್ಟಿದ್ದೇವೆ ಆ ತೆಂಗಿನಕಾಯಿಯನ್ನು ಇದಕ್ಕೆ ಹಾಕಬೇಕು. ನೀರು ಸ್ವಲ್ಪ ಜಾಸ್ತಿ ಆದರೆ ನೀವು ಈ ಥರ ನೀರನ್ನು ಸ್ವಲ್ಪ ತೆಗೆದಿಟ್ಕೊಳ್ಬೋದು. ಮೊದಲೇ ನೀರು ತೆಗೆದಿಟ್ಟರೆ ಮಂದವಾಗಿ ನಮಗೆ ಮಜ್ಜಿಗೆ ಹುಳಿ ಅಥವಾ ಮೇಲಾರವನ್ನು ಮಾಡ್ಬೋದು. ನೋಡಿ, ಇವಾಗ ನಾನು ನುಣ್ಣಗೆ ಅದನ್ನು ಅರ್ದಿದ್ದೇನೆ, ಅದಕ್ಕೆ ಇನ್ನು ಹಾಕ್ತಾ ಇದ್ದೇನೆ. ಇದಾದಮೇಲೆ ಇನ್ನು ನಾವು ಮಜ್ಜಿಗೆಯನ್ನು ಸೇರಿಸ್ಬೇಕು. ಸಪ್ಪೆ ಮಜ್ಜಿಗೆ ಆದರೆ ಈಕ್ವಲ್ ಅಮೌಂಟಲ್ಲಿ ಸೇರಿಸ್ಬೋದು. ಮಜ್ಜಿಗೆ ಹುಳಿ ಇದ್ದರೆ ಸ್ವಲ್ಪ ಮಜ್ಜಿಗೆ ಸಾಕು. ಹುಳಿ ನೋಡಿಕೊಂಡು ನಾವು ಮಜ್ಜಿಗೆಯನ್ನು ಹಾಕಬೇಕು. ನಂದು ಇದು ಸಪ್ಪೆ ಮಜ್ಜಿಗೆ, ಸೊ ನಾನು ಆಲ್ಮೋಸ್ಟ್ ಈಕ್ವಲ್ ಅಮೌಂಟಾಗಿ ಹಾಕಿದ್ದೇನೆ. ಚೆಂದಾಗಿ ಮಿಕ್ಸ್ ಮಾಡಿ. ಇವಾಗ ಸ್ವಲ್ಪ ಉಪ್ಪು ಕಡಿಮೆ ಅನಿಸಿದರೆ, ಯಾಕಂದರೆ ನಾವು ಎಕ್ಸ್ಟ್ರಾ ಹಾಕಿದ್ದೀವಲ್ಲ ತೆಂಗಿನಕಾಯಿ, ಉಪ್ಪು ಹುಳಿ ಖಾರ ಎಲ್ಲ ನೋಡಿಕೊಂಡು ಒಂದು ಮೆಣಸಿನಕಾಯನ್ನು ಕೂಡ ಸೇರಿಸ್ಬೇಕು. 2 ಮೆಣಸಿನಕಾಯಿ ಹಾಕಿದ್ದೇನೆ ಈಗ, ಹಸಿಮೆಣಸು, ಅದೇ ನಮಗೆ ಖಾರ. ಖಾರ ಬೇಕಿದ್ರೆ ಇನ್ನೂ 2 ಜಾಸ್ತಿ ಹಾಕ್ಬೋದು. ಇವಾಗ ಇದು ಕುದಿಬಾರ್ದು ನೋಡಿ, ಈ ಥರ ನಾನು ಕುದಿಸ್ತಾ ಇಲ್ಲ, ಸ್ವಲ್ಪ ಗುಳ್ಳೆ ಮೇಲೆ ಉಬ್ಬಿ ಬರ್ತದೆ, ಅದಷ್ಟಾದರೆ ಸಾಕು. ಮಜ್ಜಿಗೆ ಹುಳಿಯನ್ನು ಯಾವುದೇ ಕಾರಣಕ್ಕೂ ಕುದಿಸಬಾರ್ದು. ಇದು ಆಯುರ್ವೇದದಲ್ಲಿ ಕೂಡ ಇದೆ. ಮಜ್ಜಿಗೆ ಇರೋ ಐಟಮನ್ನು ಖಂಡಿತ ಕುದಿಸಬಾರ್ದು. ಇದಿಷ್ಟು ಬಂದಮೇಲೆ ಅದನ್ನು ಆಫ್ ಮಾಡಿ ಇಟ್ಕೊಳ್ಳಿ. ಇವಾಗ ರೆಡಿಯಾಗಿದೆ. ಈಗ ಒಗ್ಗರಣೆ ಮಾಡಬೇಕು. ಒಗ್ಗರಣೆಗೆ ಮೆಂತೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಗೆ ಮೆಣಸು ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಚಿಟಪಟ ಆದಮೇಲೆ ಇದನ್ನು ನಾವು ಮಜ್ಜಿಗೆ ಹುಳಿಗೆ ಒಗ್ಗರಣೆ ಹಾಕಬೇಕು. ತುಂಬ ಟೇಸ್ಟಿಯಾದಂತಹ ಮಜ್ಜಿಗೆ ಹುಳಿ ಅಷ್ಟರಲ್ಲಿ ರೆಡಿ ಆಗ್ತದೆ ನೋಡಿ. ಸೂಪರಾಗಿರುತ್ತೆ ಟೇಸ್ಟ್. ಅನ್ನ ಜೊತೆ, ದೋಸೆ ಜೊತೆ ಏನಾದರೂ ತಿನ್ಬೋದು. ನಾನು ದೋಸೆಗೆ ಮಾಡಿದ್ದೆ ನೋಡಿ, ಕುಂಬಳಕಾಯಿ ದೋಸೆಗೆ ಕುಂಬಳಕಾಯಿ ಮಜ್ಜಿಗೆ ಹುಳಿ ಸೂಪರಾಗಿ ಬಂದಿತ್ತು. ನೀವು ಇದನ್ನು ಟ್ರೈ ಮಾಡಿ ಹೇಗಾಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much for watching this video. Love you. Bye bye.